ನಮ್ಮ ಜೊತೆ ತಾಯಿ ಇದ್ದಾರೆ, ತಾಯಿ ಜೊತೆ ಮಾತಾಡ್ಸೋಣ. ಅಮ್ಮ, ಏನೇನಾಯ್ತು ಇದು ಘಟನೆ? ಅಲ್ಲ, ಏನು ಇಬ್ರು ಎಷ್ಟು ವರ್ಷದಿಂದ ಪ್ರೀತಿ ಮಾಡ್ತಾ ಇದ್ರು?
ಅವನು ಮನೆಗೆ ಫೋನ್ ಮಾಡಿ ಕರ್ಸ್, ಅದು ಪ್ರೀತಿ ಮಾಡ್ತಾರೆ ನನಗೆ ಗೊತ್ತಿಲ್ಲ ಸರ್, ನನಗೀಗ ಒಂದು ತಿಂಗಳಿಂದ ಗೊತ್ತಾಗಿದ್ದಷ್ಟೇ.
ಎಷ್ಟು ವರ್ಷದಿಂದ ಪ್ರೀತಿ ಮಾಡ್ತಾ ಇದ್ರು? ಏನಾಯ್ತು? ಹ್ಮ್
ಅವನು ಮನೆ ಹತ್ರ ಬಂದು ನನ್ನ ಮಗಳಿಗೆ ಬ್ಲ್ಯಾಕ್ ಮೇಲ್ ಮಾಡಿ ಚಾಡಿ ಸಖತ್ತು ತಲೆ ಕೆಡಿಸಿ ಎದುರಿಸಿ ಬೆದರಿಕೆ ಮಾಡಿ ಕೈ ಹಿಡ್ದು ಎಳ್ದು ಗಾಡೀಲಿ ಕೂರ್ಸ್ಕೊಂಡು ಹೋಗಿದ್ದಾನೆ ಸರ್. ಅವನು ಕೂರ್ಸ್ಕೊಂಡೋಗಿ ಚಾನಲ್ಗೆ ದೂಕಿದ್ದಾನೆ. ಇವನು ಬಚಾವಾಗಿದ್ದಾನೆ ಪಾಪ. ಇವನು ಸುಳ್ಳು ಹೇಳ್ತಾ ಇದ್ದಾನೆ, ವಿಷ ಕುಡ್ದಿದ್ದೀನಿ ನಾನು, ವಿಷ ಕುಡ್ದಿದ್ದೀನಿ ಅಂತ ಸುಳ್ಳು ಹೇಳ್ತಾ ಇದ್ದಾನೆ.
ಹ್ಮ್ ಹ್ಮ್ ಹ್ಮ್
ಸುಳ್ಳು, ಸಿಕ್ಕಾಪಟ್ಟೆ ಸುಳ್ಳು ಸರ್ ಇವಂದು.
ಹ್ಮ್
ನನ್ನ ಮಗಳನ್ನ ಅನ್ಯಾಯವಾಗಿ ಚಾನಲ್ ನೂಕಿ ಸಾಯಿಸಿದ್ದಾನೆ.
ಹ್ಮ್ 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 ಹೇಳು.
ನನಗೆ ನ್ಯಾಯ ಬೇಕು. ನನ್ನ ಮಗಳು ಸ್ನಾನ ಮಾಡಿ ಪೂಜೆ ಹೊಸ್ಲಿಗೆ ಹೂವು ಇಡೋಕ್ಕೆ ಹೊರಗೆ ಬಂದಿದ್ದಾಳೆ ಪೂಜೆ ಮಾಡೋಕ್ಕೆ.
ಹ್ಮ್
ಇವನು ಫೋನ್ ಮಾಡಲ್ಲಿ ಕರ್ಸ್ಕೊಂಡು ಬಲವಂತವಾಗಿ ಗಾಡಿ ತೊಗೊಂಬಂದು ಗಾಡಿ ಮೇಲೆ ಕೂರಿಸ್ಕೊಂಡು ಕೈ ಹಿಡ್ದು ಎಳ್ದು ಕೂರಿಸ್ಕೊಂಡು ಕರ್ಕೊಂಡು ಹೋಗಿದ್ದಾನೆ ಸರ್ ದೊಡ್ಡ ಚಾನಲ್ ಕಡೆ.
ಆಯ್ತು ಆಯ್ತು ಇಬ್ರು ಪ್ರೀತಿ ಮಾಡ್ತಾ ಇದ್ರು. ಏನ್ ಮದುವೆಗೆ ನೀವು ಕುಟುಂಬಸ್ಥರ ವಿರೋಧ ಇತ್ತಾನೆ ಮದುವೆಗೆ?
ನಮ್ದು ಏನು ವಿರೋಧ ಇಲ್ಲ ಸರ್.
ಹ್ಮ್
ನಮ್ಮ ತಂದೆ ನಾವು ಗಂಡ ಹೆಂಡತಿ ಏನು ವಿರೋಧ ಮಾಡಿಲ್ಲ. ಎಲ್ಲ ಸೂರ್ಯನವನೇ, ಸೂರ್ಯ ಸ್ವಾಮಿ ಇವರೇ ನನ್ನ ಮಗಳಿಗೆ ಜೀವಕ್ಕೆ ಸಾವು ಕಾರಣ ಇವರೇ. ನನ್ನ ಮಗಳು ಕರ್ಕೊಂಡೋಗಿ ಚಾನಲ್ ದೂಕಿರೋದೇ ಇವರಲ್ಲ.
ಆಯ್ತಮ್ಮ, ಈಗ ಮದುವೆಗೆ ವಿರೋಧ ಇರ್ಲಿಲ್ಲ ಇಲ್ಲಿ, ಆದ್ರೂ ಕೂಡ ಅಲ್ಲ ಅಲ್ಲ ವಿರೋಧ ಇರ್ಲಿಲ್ಲ, ಆದ್ರೂ ಕೂಡ ಚಾನಲ್ ಹತ್ರ ಕರ್ಕೊಂಡು ಹೋಗ್ತಾನೆ.
ಮದ್ವೆಗೆ ವಿರುದ್ಧ ಇರಲಿಲ್ಲ. ಕರ್ಕೊಂಡೋಗಿ
ತಳ್ಳ ಕಾರಣ ಏನು, ಕೊಲೆ ಮಾಡೋ ಕಾರಣ ಏನು ಅಂತ?
ಅವನ ಉದ್ದೇಶ ಏನಾಗಿತ್ತು ನನಗೆ ಗೊತ್ತಿಲ್ಲ, ಏನು ನಡೆದಿತ್ತು.
ಹ್ಮ್
ಅವನು ನನ್ನ ಮಗಳ ಮೇಲೆ ಕುಟ್ಟೆ ಇಟ್ಕೊಂಡೇ ಸಾಯಿಸಿದ್ದಾನೆ.
ಹ್ಮ್ ಹ್ಮ್
ಅಲ್ಲಿ ಏನೇನು ಮಾತಾಡಿದಾನೋ, ಕರ್ಕೊಂಡು ಗಾಡಿ ಮೇಲೆ ಕೂರ್ಸ್ಕೊಂಡು ಕರ್ಕೊಂಡು ಚಾನಲ್ ತಳ್ಳಿದ ತಳ್ಳಿದಾನಲ್ಲ ಸರ್ ಅವನು.
ಹ್ಮ್ ಆಯ್ತಮ್ಮ, ಈಗ ಚ ಚಾನಲ್ ಕರ್ಕೊಂಡು ಹೋಗಿ ತಳ್ಳಿದಾನೆ, ಕೊಲೆ ಮಾಡಿದಂತ ನೀವು ಆರೋಪ ಮಾಡ್ತಿದ್ರಲ್ವಾ?
ಏನು
ಕೊಲೆ ಮಾಡ್ಲಿಕ್ಕೆ ಕಾರಣ ಏನಿತ್ತು ಅಂತ ಸೂರ್ಯಗೆ?
ಆ ಕಾರಣ ನನಗೆ ಗೊತ್ತಿಲ್ಲ ಸರ್, ಅದು ಅವನಿಗೆ ಗೊತ್ತು.
ಹ್ಮ್ ಹ್ಮ್
ಏನು ಮಾ ಉದ್ದೇಶ ಇಟ್ಕೊಂಡು ನನ್ನ ಮಗಳನ್ನ ಕರ್ಕೊಂಡೋಗಿ ಚಾನಲ್ ನೂಕಿ ಸಾಯಿಸಿದ್ದಾನೆ ಮಾತ್ರ, ಇದಂತೂ ಸತ್ಯ.
ಹ್ಮ್ ಹ್ಮ್
ಅವನು ತುಂಬ ಬ್ಲ್ಯಾಕ್ ಮ್ಯಾನ್ ಮಾಡಿದ್ದಾನೆ ಸರ್. ಫೋನ್ ಮಾಡಿ ಫೋನ್ ಮಾಡಿ ಫೋನ್ ಮಾಡಿ, ನೀನು ಬಂದಿಲ್ಲ ಅಂದ್ರೆ ನಾನು ಸಾಯ್ತೀನಿ, ನಾನು ವಿಷ ಕುಡಿತೀನಿ, ಸಿಕ್ಕಾಪಟ್ಟೆ ಸಲ ಚಾಡಿ ಹೇಳಿದ್ದಾನೆ, ದೂರ ಮಾಡಿದ್ದಾನೆ ನನ್ನ ಮಗಳ ಮೇಲೆ.
ಹ್ಮ್ ಹ್ಮ್.
ಅನ್ಯಾಯವಾಗಿ ನನ್ನ ಮಗಳನ್ನ ಕೊಂದಿದ್ದಾನೆ. ಅವನಿಗೆ ಮಾತ್ರ ಸುಮ್ಮನೆ ಬಿಡ್ಬೇಡ್ರಿ, ಅವನಿಗೆ ಜೀವಾವಧಿ ಶಿಕ್ಷೆ ಕೊಡ್ಸ್ರಿ. ಅವರು ಸೂರ್ಯ ಅನ್ನೋನ್ಗೆ, ಸ್ವಾಮಿ ಅನ್ನೋರ್ಗೆ, ನನ್ನ ಮಗಳಿಗೆ ನ್ಯಾಯ ತೋರಿಸ್ಕೊಡ್ರಿ. ಇವತ್ತು ನನ್ನ ಗಂಡ ಹೆಂಡತಿ ಎಷ್ಟು ಕಷ್ಟಪಡ್ತಾ ಇದ್ದೀವಿ, ಎಷ್ಟು ನೋವು ಅನುಭವಿಸ್ತಾ ಇದ್ದೀವಿ. ನನ್ನ ಮಗಳಿಗೆ ಕಾರಣ ಸೂರ್ಯನೇ, ಸ್ವಾಮಿನೇ. ಇವತ್ತು ನಮ್ ನಾನು ಎಷ್ಟು ದುಃಖ ಪಡ್ತಾ ಇದ್ದೀನಿ, ಭಗವಂತ ನೋಡ್ಕೊಳ್ಳಿ. ಅವ್ರಿಗೆ ಮಾತ್ರ ಸುಮ್ಮನೆ ಬಿಡ್ಬೇಡ್ರಿ ಸರ್, ಅವ್ರಿಗೆ ಮಾತ್ರ ಸುಮ್ಮನೆ ಬಿಡ್ಲೇಬೇಡ್ರಿ ನೀವು.